ಗೌರವದಲ್ಲಿ ದೊಡ್ಡವರ ಜೊತೆ ಬೆರೀಲಿಕ್ಕೆ ಆಗ್ತದೆ. ಮಕ್ಕಳ ಜೊತೆ ದೊಡ್ಡವರು ಬೆರಿಬೇಕು ಅಂತ ಆದರೆ ಅವರೆಲ್ಲ ವಿಷಯವನ್ನು ಅವರು ಮರಿಬೇಕು ಅಲ್ವಾ? ಅವರೆಲ್ಲ ಚಿಂತೆ, ಅವರ ಎಂಥ ಟೆನ್ಷನ್ ಅದನ್ನೆಲ್ಲ ಮರೆತು ಮಕ್ಕಳ ಮನಸ್ಥಿತಿಗೆ ತಕ್ಕವಾಗಿ ಮಕ್ಕಳ ಜೊತೆ ಬೆರೆಯುವಾಗ ಅದು ಮಕ್ಕಳಾಗುವುದು ಅಷ್ಟು ಸುಲಭದ ವಿಷಯ ಅಲ್ಲ. ಹೇಳಿದರ್ಥ ಆಯ್ತಾ? ಭಾಳ ದೊಡ್ಡ ಸಾಧನೆ, ತುಂಬ ಕಷ್ಟ ಅದು ಈ ಮಕ್ಕಳ ಜೊತೆ ಮಕ್ಕಳಾಗುವುದು. ಅದು ಹೇಗೆ? ಮಕ್ಕಳು ಮಕ್ಕಳು ಸೇರಿದರೆ ಅಲ್ಲಿ ಏನೆಲ್ಲ ಆಗ್ತದೆ, ಜಗಳ ಆಗ್ತದೆ, ಅದು ಇದೆಲ್ಲ ಆಗ್ತದೆ. ಅರ್ಥ ಆಯ್ತಾ? ಸ್ವಲ್ಪ ತಿಳಿದವರು ಮಕ್ಕಳಾದ್ರೆ ಉಂಟಲ್ಲ, ಆ ಮಕ್ಕಳಿಗೆ ಒಳ್ಳೆ ಜ್ಞಾನ ಬರ್ತದೆ, ಮಕ್ಕಳಿಗೆ ಒಳ್ಳೆ ಜ್ಞಾನ ಬರ್ತದೆ. ಆ ಮಕ್ಕಳಿಗೆ ಒಳ್ಳೆ ಜ್ಞಾನ ಬರಲಿ ಅಂತೇಳಿ, ಈ ಪ್ರಪಂಚದಲ್ಲಿ ಮಕ್ಕಳೇ ಶ್ರೇಷ್ಠ ಅಂತೇಳಿ, ಆ ಮುಗ್ಧ ಮನಸ್ಸು ಅಂತೇಳಿ ಅನೇಕ ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಎಲ್ಲ ಮಕ್ಕಳ ಜೊತೆಯೇ ಬೇಕು. ಮಕ್ಕಳಿಗೇನು ಗೊತ್ತಿರ್ತದೆ, ಅವರು ಕೂಡ ಅದೇ ಬೇಕಾದ್ದು. ಯಾರಿಗೆ? ಜ್ಞಾನಿಗಳಿಗೆ. ನೀನು ಹೋಗಿ ಅಲ್ಲಿ ಅವ್ರಿಗೆ ಡಿಸ್ಟರ್ಬ್ ಮಾಡೋದು, ಅವ್ರ ಸಾವಿರ ವಿಚಾರವನ್ನು ಹೇಳೋದು, ಅದೆಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅವ್ರಿಗೆ ನಮಸ್ಕಾರ ಮಾಡೋದು, ಅವ್ರಿಗೆ ಆರತಿ ಮಾಡೋದು, ಪೂಜೆ ಮಾಡೋದು, ಇದೆಲ್ಲ ಅವ್ರಿಗೆ ತುಂಬ ದೂರ. ಯಾರಿಗೆ? ಪರಿಪೂರ್ಣ ಆದವರಿಗೆ. ಅವರಿಗೆ ಮಕ್ಕಳ ಜೊತೆ ಮಕ್ಕಳಾಗಿರ್ಲಿಕ್ಕೇ ಇಷ್ಟ. ಇದು ಬೇಕಾದರೆ ಎಲ್ಲ ಸಾಧು ಸಂತರ ಚರಿತ್ರೆಯಲ್ಲಿ ನೀವು ನೋಡಬಹುದು. ಅಕ್ಕಲ್ಕೋಟು ಮಹಾರಾಜರ ಚರಿತ್ರೆಯಲ್ಲಿ ನೋಡಬಹುದು, ಗಜಾನನ ಮಹಾರಾಜರ ಚರಿತ್ರೆಯಲ್ಲಿ ನೋಡಬಹುದು, ಶಿರಡಿ ಸಾಯಿಬಾಬರ ಚರಿತ್ರೆಯಲ್ಲಿ ನೋಡಬಹುದು, ರಾಮಕೃಷ್ಣ ಪರಮಹಂಸರ ಚರಿತ್ರೆಯಲ್ಲಿ ನೋಡಬಹುದು, ಇನ್ನು ಅನೇಕ ರಮಣ ಮಹರ್ಷಿ ಚರಿತ್ರೆಯಲ್ಲಿ ನೋಡ್ಬೋದು, ಇನ್ನು ಯೋಗಿರಾಮ್ ಸುರತ್ ಕುಮಾರ್ ಚರಿತ್ರೆಯಲ್ಲಿ ನೋಡ್ಬೋದು. ಅಲ್ಲಿ ಬೇರೆ ಏನಿಲ್ಲ, ಅಲ್ಲಿ ಸಂತೋಷ ಮಾತ್ರ ಇರುವುದು. ಎಲ್ಲಿ? ಮಕ್ಕಳ ಜೊತೆ ಮಕ್ಕಳಾದ.
ಮಕ್ಕಳ ಜೊತೆ
ಆದ ಕಾರಣ ಜ್ಞಾನಿಗಳನ್ನು, ಯೋಗಿಗಳನ್ನು ಮಗುವಿಗೆ ಹೋಲಿಸಿದ್ದಾರೆ. ಅದೊಂದು ಮಗು ಅಂತೇಳಿ. ಅರ್ಥ ಆಯ್ತಾ? ಆ ಮಗು ಉಂಟಲ್ಲ, ಎಲ್ಲ ರೀತಿಯಾಗಿ ಪರಿವರ್ತನೆ ಆಗ್ತದೆ. ಅದು ಮಗುವಾಗಿ ಪರಿವರ್ತನೆ ಆಗ್ತದೆ. ಅರ್ಥ ಆಯ್ತಾ? ಒಂದು ಅಮ್ಮನಾಗಿ ಪರಿವರ್ತನೆ ಆಗ್ತದೆ, ಒಂದು ಅಪ್ಪನಾಗಿ ಪರಿವರ್ತನೆ ಆಗ್ತದೆ, ಒಂದು ಸ್ನೇಹಿತನಾಗಿ ಪರಿವರ್ತನೆ ಆಗ್ತದೆ, ಒಂದು ಲವರ್ ಆಗಿ ಪರಿವರ್ತನೆ ಆಗ್ತದೆ. ಇನ್ನೆಂತ ಹೇಳಬೇಕು?
ಎಲ್ಲನೂ ಆಗುತ್ತೆ.
ಹಾಂ, ಎಷ್ಟು.